ತಿಪಟೂರು ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಯತೀಶ್ ಅವರು ದಲಿತ ಯುವಕ ಸುಪ್ರೀಂ ಸೂರ್ಯನ ಮೇಲೆ ಜಾತಿ ನಿಂದನೆ ಮಾಡಿ ಗೂಂಡಾ ರೀತಿ ಹಲ್ಲೆ ನಡೆಸಿದ್ದಾರೆ ಎಂಬ ಗಂಭೀರ ಆರೋಪ ತಡವಾಗಿ ಬೆಳಕಿಗೆ ಕೇಳಿಬಂದಿದೆ. ಜನವರಿ 22ರ ರಾತ್ರಿ ಹಾಸನ ಸರ್ಕಲ್ ಅರಸೀಕೆರೆ ರಸ್ತೆಯ ಸುಮಾ ಬಾರ್ ಬಳಿ ಘಟನೆ ನಡೆದಿದ್ದು, ಯಾವುದೇ ತಪ್ಪು ಮಾಡದೆ ನಿಂತಿದ್ದ ಯುವಕನ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ಜೀಪಿನೊಳಗೆ ತಳ್ಳಿ ಅಕ್ರಮವಾಗಿ ಠಾಣೆಯಲ್ಲಿ ಇರಿಸಲಾಗಿದೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಈ ಘಟನೆ ಖಂಡಿಸಿ ದಲಿತ ಮುಖಂಡರು ತಿಪಟೂರು ತಾಲೂಕು ಆಡಳಿತದ ಮುಂಭಾಗ ಪ್ರತಿಭಟನೆ ನಡೆಸಿದ್ದು, ನಗರ ಠಾಣೆಯ ಎಸ್ಐ ಯತೀಶ್ ರವರ ವಿರುದ್ಧ ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆ ಹಾಗೂ ಗೂಂಡಾ ಕಾಯ್ದೆ ಅಡಿ ಪ್ರಕರಣ ದಾಖಲಿಸಿ ನೊಂದ ಯುವಕನಿಗೆ ನ್ಯಾಯ ಕೊಡಿಸಬೇಕು ಎಂದು ಮಾನ್ಯ ಉಪವಿಭಾಗಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಘಟನೆಗೆ ಸಂಬಂಧಿಸಿದ ಸಿಸಿಟಿವಿ ದೃಶ್ಯಗಳು ಲಭ್ಯವಿದ್ದು, ಸಂಘಟನೆಗಳು ಕೂಡ ಪಡೆದುಕೊಂಡಿದ್ದು, ಸರ್ಕಾರ ತಕ್ಷಣ ನ್ಯಾಯಯುತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬ ಆಗ್ರಹ ಹೆಚ್ಚಾಗಿದೆ.